ನಮಸ್ತೆ, welcome to YOYO TV Kannada. Into fire brand ಎಂದೇ ಗುರುತಿಸಿಕೊಂಡಿರುವ ಮಾಜಿ ಸಂಸದ Pratap Simha ಅವರು ನೀಡಿದ ಒಂದು ಹೇಳಿಕೆ ಇದೀಗ ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಸಾಮಾನ್ಯವಾಗಿ ಹಿಂದೂಗಳ ಪರವಾಗಿ ಅಬ್ಬರದಿಂದ ಮಾತನಾಡುತ್ತಿದ್ದ ಸಿಂಹ ಈ ಬಾರಿ ಹಿಂದೂಗಳ ದರಿದ್ರ ಮನಸ್ಥಿತಿ ಎನ್ನುವ ಮೂಲಕ ತಮ್ಮ ಅಸಮಾಧಾನ ತೋಡಿಕೊಂಡು ಎಲ್ಲರನ್ನೂ ದಂಗುಬಡಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದ ಗಲಭೆ ಬಗ್ಗೆ ಚರ್ಚೆ ಮಾಡುವಾಗ ಅವರು ಈ ರೀತಿ ಹೇಳಿಕೆ ನೀಡಿದ್ದಾರೆ. ಹಾಗಿದ್ರೆ ಪಕ್ಕಾ ಹಿಂದೂವಾದಿ Pratap Simha ಅವರು ಏಕೆ ಈ ರೀತಿ ಮಾತನಾಡಿದ್ರು ಅಂತ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಇತ್ತೀಚೆಗೆ ಮಂಡ್ಯದ ಮದ್ದೂರಿನಲ್ಲಿ ನಡೆದ ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಗಲಭೆ ಉಂಟಾಗಿತ್ತು. ಮಸೀದಿ ಮುಂದಿನಿಂದ ಮೆರವಣಿಗೆ ಸಾಗುವಾಗ ಕಿರಿಕ್ ಆದ ಕಾರಣಕ್ಕೆ ಈ ಘಟನೆ ನಡೆದಿತ್ತು. ಇದೇ ವಿಷಯದ ಬಗ್ಗೆ ಖಾಸಗಿ ಸುದ್ದಿ ವಾಹಿನಿಯೊಂದರಲ್ಲಿ ಡಿಬೇಟ್ ನಡೆಯುವಾಗ ಮಾಜಿ ಸಂಸದ Pratap Simha ಅವರು ಒಂದು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಹಿಂದೂಗಳೇ ಹಿಂದುತ್ವದ ಆಚರಣೆ ಪಾಲಿಸದಿರುವುದಕ್ಕೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಹೇಳಿಕೆಯಲ್ಲಿ ಕ್ರಿಶ್ಚಿಯನ್ನರು ಭಾನುವಾರ ಚರ್ಚ್ಗೆ ಹೋಗ್ತಾರೆ, ಮುಸ್ಲಿಮರು ಶುಕ್ರವಾರ ಮಸೀದಿಗೆ ಹೋಗ್ತಾರೆ, ಆದ್ರೆ ಹಿಂದೂಗಳು ಮಾತ್ರ ಕಷ್ಟ ಬಂದಾಗ ದೇವಸ್ಥಾನಕ್ಕೆ ಹೋಗ್ತಾರೆ. ಹಿಂದೂಗಳಲ್ಲಿ ಇದೊಂದು ದರಿದ್ರ ಮನಸ್ಥಿತಿ ಇದೆ, ನಾವು ಇದನ್ನ ಬಿಡ್ಬೇಕು. ನಾವು ಕ್ರಿಶ್ಚಿಯನ್ ಮುಸ್ಲಿಮರನ್ನ ನೋಡಿ ಈ ವಿಷಯದಲ್ಲಿ ಕಲಿಬೇಕು. ಇದಕ್ಕಾಗಿ ನಾನು ಅವರನ್ನ ಅಪ್ರಿಶಿಯೇಟ್ ಮಾಡ್ತೇನೆ ಅಂತ ಹೇಳಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ Pratap Simha ಮತ್ತೊಂದು ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ. ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾತ್ರ ಗಣೇಶೋತ್ಸವ, ದುರ್ಗಾ ಪೂಜೆ, ಹನುಮ ಜಯಂತಿ ನಡೆಯುತ್ತದೆ. ಆದ್ರೆ ನೀವು ವರ್ಷದ 365 ದಿನ ಅಲ್ಲಾನನ್ನ ಬಿಟ್ರೆ ದೇವರಿಲ್ಲ ದೇವರಿಲ್ಲ ಅಂತೀರಾ, ನಿತ್ಯವೂ ಮೈಕ್ ಹಾಕಿ ಕೂಗ್ತೀರಾ, ನಾವು ಕೇಳಿಸ್ಕೊಳ್ತಲೇ ಇದ್ದೇವೆ ಎಂದು ನೇರವಾಗಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಬಲವಾದ ಹಿಂದೂ ಪರ ನಿಲುವುಗಳಿಗೆ ಹೆಸರುವಾಸಿಯಾದ Pratap Simha ಅವರು ಹಿಂದೂಗಳ ಅಸಹಕಾರ, ಧರ್ಮ ನಿಷ್ಠೆಯನ್ನ ಪ್ರಶ್ನೆ ಮಾಡಿದ್ದು ಒಂದು ಚರ್ಚೆಯನ್ನ ಹುಟ್ಟು ಹಾಕಿದೆ. Pratap Simha ಅವರ ಹೇಳಿಕೆಗಳು ಮುಂದಿನ ದಿನಗಳಲ್ಲಿ ಯಾವ ತಿರುವನ್ನ ಪಡೆದುಕೊಳ್ಳಲಿವೆ ಅಂತ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.